ಚಿಕ್ಕೋಡಿ: ದೇಶದಲ್ಲಿ ಬಿಜೆಪಿ ಪಕ್ಷ ಮತಗಳ್ಳತನ ಮಾಡುತ್ತಿದೆ. ಇದು ಪ್ರಜಾಪ್ರಭುತ್ವದ ವಿರೋಧಿಯಾಗಿದೆ. ಪ್ರಜಾಪ್ರಭುತ್ವ ಗಟ್ಟಿಯಾಗಬೇಕಾದರೆ ಸಂವಿಧಾನ ಉಳಿಯಬೇಕಾಗಿದೆ ಎಂದು ಸಂಸದೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಹೇಳಿದರು. ಸಂಸದರ ಕಚೇರಿ ಸಭಾಭವನದಲ್ಲಿ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಘಟಕದ ವತಿಯಿಂದ ಹಮ್ಮಿಕೊಂಡ ಓಟ್ಚೋರ್ ಗದ್ದಿ ಚೋಡ್ ಸಹಿ ಸಂಗ್ರಹಣಾ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, 2 ತಿಂಗಳಲ್ಲಿ ಲೋಕಸಭೆ ಕಾಂಗ್ರೆಸ್ ಪಕ್ಷದ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಅಭಿಯಾನ ಪ್ರಾರಂಭಿಸಿದರು. ಪ್ರಜಾಪ್ರಭುತ್ವದಲ್ಲಿ ಮತಗಳ್ಳತನ ಮಾಡುವುದು ಸರಿಯಲ್ಲ. ಬಿಜೆಪಿ ಪಕ್ಷದವರು ಚುನಾವಣಾ ಆಯೋಗವನ್ನ ದುರುಪಯೋಗ ಮಾಡಿಕೊಳ್ಳುತ್ತಿದೆ. ಪಂಚ ಗ್ಯಾರಂಟಿ ಯೋಜನೆಯಿಂದ ಜನರಿಗೆ ಸಾಕಷ್ಟು ಸಹಕಾರಿಯಾಗಿದೆ ಎಂದರು. ರಾಜ್ಯದಲ್ಲಿ ಸರ್ಕಾರ ಎಲ್ಲ ಮಹಿಳೆಯರಿಗೆ ಋತುಚಕ್ರ ರಜೆಯನ್ನ ಸರ್ಕಾರ ಜಾರಿಗೆ ತಂದಿದೆ. ಇದರಿಂದ ಮಹಿಳೆಯರಿಗೆ ಸಾಕಷ್ಟು ಸಹಕಾರಿಯಾಗಲಿದೆ ಎಂದರು. ಮಹಿಳಾ ಕಾಂಗ್ರೆಸ್ ಘಟಕದ ವತಿಯಿಂದ ಸದಸ್ಯತ್ವವನ್ನ ಹೆಚ್ಚಿಗೆ ಮಾಡುವಂತೆ ಕರೆ ನೀಡಿದರು.
ಚುನಾವಣೆಯಲ್ಲಿ ಈಗ ZPTP election ಆಗಿರ್ಬೋದು, ಮುಂದೆ ಬರುವಂತ ಯಾವುದೇ ಎಲೆಕ್ಷನ್ ಆಗಿರ್ಲಿ, ನಾವೆಲ್ಲರೂ ಮಹಾವೀರ್ ಮೋಹಿತ್ ಅವ್ರು ಹೇಳಿದ್ರು, ಎಲ್ಲೇ ತಮ್ಗೆ ಇಂಥ ಏನು ತಪ್ಪುಗಳನ್ನ ಕಂಡು ಬಂದ್ರೆ ತಾವೆಲ್ಲರೂ ಅಲ್ಲಿ ರಿಟರ್ನಿಂಗ್ ಆಫೀಸರ್ ಯಾವುದೇ ಎಲೆಕ್ಷನ್ ಇರ್ಲಿ ತಾವೆಲ್ಲರೂ ಅವ್ರಿಗೆ ಬೇಗನೆ ಅವ್ರಿಗೆ ಇಂಟಿಮೇಟ್ ಮಾಡುವಂತ ತಾವೆಲ್ಲರೂ ಕೆಲಸ ನಮ್ಮ ಪಕ್ಷದ ಕಾರ್ಯಕರ್ತರು ಮಾಡ್ಬೇಕಂತ ನಾವು ತಮ್ಮೆಲ್ಲರಲ್ಲಿ ಗ್ಯಾರಂಟಿ ಯೋಜನೆಗಳು ಬಹಳ ಯಶಸ್ವಿಯಾಗಿ ನಮ್ಮ ಸಿದ್ದರಾಮಯ್ಯ ಸರ್ ಅವರ ಸರ್ಕಾರದಲ್ಲಿ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲ ಇಡೀ ಕ್ಯಾಬಿನೆಟ್ಗೂ ಪ್ರತಿ ವಾರದಲ್ಲೂ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಮಾಡಿ, ಹಾಗೇನೆ ಮೊನ್ನೆ ತಾನೇ ನಮ್ಮ ಸರ್ಕಾರ ಐತಿಹಾಸಿಕ ಏನು ಋತುಚಕ್ರ 12 ಲೀವನ್ನ ಅದನ್ನ ನಿರ್ಣಯವನ್ನ ತಗೊಂಡಿದ್ದಾರೆ. ಇದು ಅತ್ಯಂತ ಐತಿಹಾಸಿಕ ಅಂತ ಹೇಳ್ಬೋದು. ಯಾವುದೂ ಸ್ಟೇಟ್ ಮಾಡಿಲ್ಲ, ಇದು ಫಸ್ಟ್ ಟೈಮ್ ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ಸ್ಟೇಟ್ ಅಲ್ಲಿ ಆಗ್ತಾ ಇದೆ ಅಂತ ಬಹಳ ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ದಿನ ಆದ್ರೂ ಋತುಚಕ್ರಲ್ಲಿ ಹೆಣ್ಮಕ್ಳಿಗೆ ಏನು ರೆಸ್ಟ್ ಅಂತ ಬೇಕಾಗುತ್ತದೆ. ಸೊ ಅದಕ್ಕಾಗಿ ಇದು ಪಬ್ಲಿಕ್ ಆಗಿರ್ಲಿ ಪ್ರೈವೇಟ್ ಆಗಿರ್ಲಿ, ಇದು ಮಹಿಳೆಯರು ಎಲ್ಲರೂ ತಾವೆಲ್ಲರೂ ಸದುಪಯೋಗ ಪಡ್ಕೋಬೇಕಂತ ಏನು ಸಂಘಟನೆ ಆಗಿರ್ಲಿ, ಎಲ್ಲ ನಮ್ಮ ಸದಸ್ಯರಾಗಿರ್ಲಿ, ಅತ್ಯಂತ ತಮ್ಮ ಹೋರಾಟದಿಂದ ತಮ್ಮ ಏನು ಅತ್ಯಂತವಾಗಿ ತಮ್ಮ ಎಫರ್ಟ್ಸ್ ಅನ್ನ ಹಾಕಿ ನಾವೆಲ್ಲರೂ ನಮ್ಮ ಪಕ್ಷವನ್ನ ಮುನ್ನಡೆಸ್ಕೊಂಡು ಹೋಗೋಣ. ಎಲ್ಲ ನಮ್ಮ ವರಿಷ್ಠರಿದ್ದಾರೆ, CM ಅವರು, DCM ಅವರು, ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳು ಮತ್ತು ಎಲ್ಲ MPಗಳು, ಮತ್ತೆ ಸಾಕಷ್ಟು ಅಡೆತಡೆಗಳಾಗಿವೆ. ಬಿಜೆಪಿ ಅಂತೂ ಬರೀ ಟ್ರೋಲ್ ಮೀಮ್ಸ್ ಪೇಜಲ್ಲೇ ಬ್ಯುಸಿ ಇರ್ತಾರೆ. ಬಟ್ ನಮ್ಮ ಕೆಲಸ ನಾವು ಮಾಡೋಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿ, ಮುಂದಿನ ದಿನಗಳಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಘಟಕಗಳು ಸಹಿ ಸಂಗ್ರಹ ಅಭಿಯಾನದಲ್ಲಿ ಭಾಗವಹಿಸಬೇಕು ಎಂದರು. ಸತೀಶ್ ಜಾರಕಿಹೊಳಿ ಅವರು ಬೇರು ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವ ಕಾರ್ಯ ಮಾಡಿದ್ದಾರೆ ಎಂದರು. ರಾಜ್ಯದಲ್ಲಿ ಮತಗಳ್ಳತನ ನಡೆದಿದ್ದರೂ ಚುನಾವಣಾ ಆಯೋಗ ಕಣ್ಮುಚ್ಚಿ ಕುಳಿತಿದೆ ಎಂದರು. ದಲಿತರು, ಶೋಷಿತರು ಅಧಿಕಾರದ ಗದ್ದುಗೆ ಹಿಡಿಯಬಾರದು ಎಂಬ ಮನೋಭಾವನೆಯನ್ನ ಬಿಜೆಪಿ ಪಕ್ಷ ಹೊಂದಿದೆ ಎಂದರು. ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ.
ಒಂದೊಂದು ಸಾವಿರ ಸಹಿ ಸಂಗ್ರಹ ಮಾಡಿದ್ರು ಕೂಡ ಎಷ್ಟು ಆಗುತ್ತೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ತಮ್ಮ ಅವಧಿಯಲ್ಲಿ ತಾವು ಅಧ್ಯಕ್ಷ ಇದ್ದೀರಿ, ನಾನು ಈ ಘಟಕದ ಅಧ್ಯಕ್ಷನಾಗಿದ್ದೀನಿ, ಈ ಘಟಕದ ಅಧ್ಯಕ್ಷ ಆಗಿ ಈ ಹೋಟ್ ಚೋರ್ ಗದ್ದಿ ಚೋರ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀನಿ. ನಿಮ್ಮ ಮಾಹಿತಿಯನ್ನು, ನಿಮ್ಮ ಫೋಟೋಗ್ರಾಫ್ಸನ್ನು, ನಿಮ್ಮ ಮಾಹಿತಿ ಸಂಗ್ರಹವನ್ನು ನೀವು ಹಮ್ಮಿಕೊಂಡ ಕಾರ್ಯಕ್ರಮ ಎಲ್ಲೇ ಹಮ್ಮಿಕೊಳ್ರಿ, ಚಿಕ್ಕೋಡಿಯಲ್ಲೇ ಹಮ್ಮಿಕೊಳ್ಬೇಕಂತೇನಿಲ್ಲ. ಬೇರು ಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡಿ ಪಕ್ಷ ಬೆಳಿಬೇಕು. ಪಕ್ಷ ಬೆಳೆದ್ರೆ ಶೋಷಿತರು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಶೋಷಿತರು ಎಲ್ಲ ಜಾತಿಯಲ್ಲಿದ್ದಾರೆ. ಶೋಷಿತ ಸಮಾಜ ಅಂದರೆ ಕೇವಲ ದಲಿತರಲ್ಲ, ಶೋಷಿತ ಸಮಾಜ ಅಂದರೆ ಕೇವಲ ಮುಸಲ್ಮಾನರಲ್ಲ, ಶೋಷಿತ ಸಮಾಜ ಅಂದರೆ ಕೇವಲ ಹಿಂದುಳಿದವರಲ್ಲ. ಲಿಂಗಾಯತರಲ್ಲಿ ಶೋಷಿತಿದ್ದಾರೆ, ಬ್ರಾಹ್ಮಣರಲ್ಲಿ ಶೋಷಿತಿದ್ದಾರೆ, ಜೈನರಲ್ಲಿ ಶೋಷಿತಿದ್ದಾರೆ, ಮರಾಠರಲ್ಲಿ ಶೋಷಿತಿದ್ದಾರೆ. ಯಾರು ದಬ್ಬಾಳಿಕೆಯಿಂದ ತುಳಿತಕ್ಕೆ ಈಡಾಗ್ತಾರೋ ಅವರು ಶೋಷಿತರು. ಯಾರು ವೈಚಾರಿಕವಾಗಿ ಹಿನ್ನಡೆ ಸಾಧಿಸಿ ತಮ್ಮ ಹಣದ ಬಲದಿಂದ, ಮಸಲ್ ಪವರ್ದಿಂದ, ತಮ್ಮ ಆಡಳಿತ ಬಲದಿಂದ, ತಮ್ಮ ಅನೇಕ ಬಲ ಪ್ರಯೋಗಗಳನ್ನು ಮಾಡಿ ಸಾಮಾನ್ಯ ಜನರನ್ನ ಕಾಲು ತುಳಿತದಲ್ಲಿ ಇಟ್ಟು ತಮ್ಮ ಅಧಿಕಾರವನ್ನು ಚಲಾಯಿಸ್ತಕ್ಕಂಥ ನಾಲಾಯಕ್ ಜನರು ಕೂಡ ಪ್ರತಿಯೊಂದು ಜಾತಿಯಲ್ಲಿ ಇದ್ದಾರೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ನಾವು ಅವ್ರಿಗೆ ಎಲ್ಲಿಯೂ ಆಸ್ಪದ ಕೊಡಕ್ಕೆ ಹೋಗ್ಬಾರ್ದು, ಅವ್ರಿಗೆ ಎಲ್ಲಿಯೂ ಕೂಡ ಆಸ್ಪದ ಕೊಡ್ಲಿಕ್ಕೆ ಹೋಗಬಾರ್ದು. ನಾವು ಬೇರು ಮಟ್ಟದಿಂದ ಬೆಳಿಬೇಕು. ಬುದ್ಧ, ಬಸವ, ಅಂಬೇಡ್ಕರದ ತತ್ವದ ಅಡಿಯಲ್ಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಚೌಕಟ್ಟಿನಲ್ಲಿ ನಾವು ದೇಶವಾಸಿಗಳು ನಾವು ಕಾರ್ಯವನ್ನು ನಿರ್ವಹಿಸಬೇಕಾಗ್ತದೆ. ಯಾರಿಗೆ ವಿರೋಧ ಅಂತ ನಮ್ಮ ಮೂವ್ಮೆಂಟ್ ಇಲ್ಲ.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ ಮೊಹಿತೆ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು ರಾಜ್ಯದಲ್ಲಿ ಗೆಲ್ಲುವ ವಿಶ್ವಾಸದಲ್ಲಿದ್ದರು. ರಾಜ್ಯದಲ್ಲಿ ಕಡಿಮೆ ಸಂಖ್ಯೆ ಬಂದಾಗ ಓಟ್ ಚೋರ್ ಗದ್ದಿ ಚೋಡ್ ಅಭಿಯಾನ ಪ್ರಾರಂಭಿಸುತ್ತಾರೆ. ಬಿಜೆಪಿಯವರು ಮತಗಳ್ಳತನ ಮಾಡಿದೆ ಎಂದರು. ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರು ಪ್ರಧಾನಿಯಾಗಲಿದ್ದಾರೆ ಎಂದರು.
16ರಿಂದ 18 ಸೀಟ್ ನಮಗೆ ಬರ್ಬೇಕಂತಕ್ಕಂಥ ಬಹಳಷ್ಟು ಸರ್ವೆಗಳ ಮುಖಾಂತರ ಒಂದು ನೋಡಿದ್ರು ಅವ್ರು. ಆದ್ರೂ ಕೂಡ 16 ದಾಟುಂದ ನಮ್ದು 9 ಸೀಟ್ ಯಾವಾಗ ಬಂದು ಆವಾಗ ಅವರೊಂದು ವಿಶ್ಲೇಷಣೆ ಸ್ಟಾರ್ಟ್ ಆಗ್ತಿ, ನಮ್ಮ ಕಾಂಗ್ರೆಸ್ ಒಂದು ಚರ್ಚೆ ಸ್ಟಾರ್ಟ್ ಆಗ್ತೈತಿ. ಇಂಥ ಒಂದು ಒಳ್ಳೆಯ ವಾತಾವರಣ ಇದ್ರೂ ಕೂಡ ಕರ್ನಾಟಕ ರಾಜ್ಯದಲ್ಲಿ 16 ಸೀಟ್ ಬದಲಿ 9 ಸೀಟ್ ಯಾಕೆ ಬಂದು ಅಂತಕ್ಕಂಥ ಒಂದು ಚರ್ಚೆ ಚಾಲು ಆಗ್ತದೆ.
ಯಾವ ರೀತಿಯಾಗಿರ್ಬೇಕು ಅಥವಾ EVM ಮಷೀನ್ದಲ್ಲಿ ಫಾಲ್ಟ್ ಇರಬೇಕು, ಯಾವ ಕಾರಣದಿಂದ ನಮ್ಮ ಸರ್ಕಾರ ಬಿತ್ತು ಅಥವಾ ನಮ್ಮ MP ಬರಲಿಲ್ಲ ಅಂತಕ್ಕಂಥ ವಿಚಾರ ಚಾಲು ಆದಾಗ ಒಂದೊಂದು ಕಡೆ ವೋಟ್ ಜಾಸ್ತಿ ಮಾಡಿದಾರ ಅಂತಕ್ಕಂಥ ಒಂದು ಸರ್ವೆ ಸಿಗ್ತೈತಿ ನಮ್ಗೆ. ಏನ್ ಸರ್ವೆ ಸಿಗ್ತೈತಿ? ಒಂದು ರಾಜ್ಯನ್ಯಾಗ ನಮ್ಮದೊಂದು 5 ಕೋಟಿ ಅಂತ 6 ಕೋಟಿ ಜನ ಐತೈತಂದ್ರ ಅಲ್ಲಿ ವೋಟಿಂಗ್ದಾಗ ಜಾಸ್ತಿ ಅಂದ್ರೆ ಅಲ್ಲಿ ವೋಟ್ ಜಾಸ್ತಿ ತೋರ್ಸಾಕತ್ತು. ನಮ್ಮ ಒಂದು 2ರಿಂದ ಒಂದು 3 ಕೋಟಿ ನಮ್ಮ ವೋಟ್ ಅದಾವ ಅಂತ ತಿಳ್ಕೊಂಡು ನಮ್ಮ ಜಾಸ್ತಿ ಇಲ್ಲಿ ವೋಟ್ ಅದಾವ. ನಮ್ಮ ರಾಜ್ಯದ ಒಂದು ನಿಯಮ ಪ್ರಕಾರ ಅಥವಾ ರಾಜ್ಯ ಜನಸಂಖ್ಯೆ ಆಧಾರ ಪ್ರಕಾರ ಒಂದು 2ರಿಂದ 3 ಕೋಟಿ ನಮ್ಮ ಜನಸಂಖ್ಯೆ ಅಂದಾಜವಾಗಿ ಹೇಳಾಕ್ತೇನೆ ಇದ್ದು ಅಂದ್ರೆ ಅಲ್ಲಿ 10ರಿಂದ 20 ಲಕ್ಷ ವೋಟ್ ಜಾಸ್ತಿ ಕೆಲವೊಂದ್ ಕಡೆ ಸಿಗ್ತಾವ. ಈ 20 ಲಕ್ಷ ವೋಟ್ ಎಲ್ಲಿಂದ ಬಂತು ಅಂತಕ್ಕಂಥ ನಮ್ಮಲ್ಲೇ ಚರ್ಚಾ ಸ್ಟಾರ್ಟ್ ಆಗ್ತದೆ. ಕರ್ನಾಟಕದಾಗ 20ರಿಂದ 25 ಲಕ್ಷ ವೋಟ್ ಹಿಂಗ್ ಮಾಡಿದಾರ ಅಂತ ಅಂದ್ರೆ ಈಗ ಒಂದ್ ಮನ್ಯಾಗ ನೀವು ತಿಳ್ಕೊರಿ, ಒಂದ್ ಮನ್ಯಾಗ ಮುಂಬೈದಾಗ ಒಂದ್ ಮನ್ಯಾಗ 10ರಿಂದ 15 ಫುಟ್ ಒಂದ್ ಮನಿ ಐತಿ. ಆ ಮನ್ಯಾಗ 16 ಓಟ್ ತೋರಿಸ್ತಾರ. 16 ಓಟ್ ಇರೋರು ಇಬ್ರು ಮಂದಿ ಇದಾರ ಅಲ್ಲಿ, ಅಲ್ಲಿ 16 ಓಟ್ ಅಂದ್ರೆ ಹಿಂಗ್ ಕೆಲವೊಂದ್ ಕಡೆ ಮಾಡಿ ಅವರು MP election ಗೆಲ್ಲುವಂತ ಪ್ರಯತ್ನ ಮಾಡಿದ್ರು. ಅದನ್ನ ರಾಹುಲ್ ಗಾಂಧಿ ಅವರು, ನಮ್ಮ ರಾಷ್ಟ್ರ ನಾಯಕರಾದ ರಾಹುಲ್ ಗಾಂಧಿ ಅವರು ಅದನ್ನ ಒಂದು ಸರ್ವೆ ಮುಖಾಂತರ ಅದನ್ನ ಕಂಡು ಹಿಡಿದು ಇವತ್ತನ್ನ ಈ ಅಭಿಯಾನವನ್ನ ನಾವು ಚಾಲು ಮಾಡಿದ್ರೆ ಅದು ವೋಟ್ ಚೋರ್ ಗಂದಿ ಚೋರ್ ಅಂತಕ್ಕಂಥ ಒಂದು ಕಾಂಗ್ರೆಸ್ ನಾವೆಲ್ಲರೂ ಸೇರಿ ಕಾರ್ಯಕರ್ತರು ಸೇರಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ.
ರಾಜ್ಯ ಮಹಿಳಾ ಘಟಕದ ಕಾರ್ಯದರ್ಶಿ ಸುಮತಿ ಎಸ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ
ವೋಟ್ ಇರುತ್ತೆ ಇವಾಗ ಪಂಚಾಯತಿ ಎಲೆಕ್ಷನ್ ಅಲ್ಲಿ. ನೆಕ್ಸ್ಟ್ ನಾವು ಏನಾದ್ರು TP election, ZP ಎಲೆಕ್ಷನ್ಗೆ ವೋಟ್ ಹಾಕಕ್ ಹೋದಾಗ ನಮ್ಮ ವೋಟ್ ಇರೋದಿಲ್ಲ, ಡಿಲೀಟ್ ಮಾಡ್ಬಿಟ್ಟಿರ್ತಾರೆ. ಅವಾಗ ಅದನ್ನ ನಾವು ವೋಟ್ ಚೋರಿ ಅಂತ ಪರಿಗಣನೆ ತಗೊಳ್ತಾ ಇದ್ದೀವಿ. ಅದನ್ನ ನಾವು ಮುಂಚಿತವಾಗಿ ಚೆಕ್ ಮಾಡಿಸ್ಕೋಬೇಕು 1 ಡೇ 2 ಡೇಲಿ. ಸರ್ ಹೇಳ್ದಂಗೆ ಅಕಸ್ಮಾತ್ ಆ ಥರ ವೋಟ್ ಇಲ್ಲ ಅಂದ್ರೆ 1 ರೂಪಿ ಕೊಟ್ಟು ಚಾಲೆಂಜ್ ಮಾಡಿ ಅಂತ ಹೇಳಿದ್ದಾರೆ ಮೋದಿ ಸರ್. ಆ ಥರ ದಯವಿಟ್ಟು ನೀವು ನಿಮ್ಮ ನಿಮ್ಮ ಮತಕ್ಷೇತ್ರಗಳಲ್ಲಿ ಎಲ್ಲಿ ವೋಟ್ ಇಲ್ಲ ಅನ್ನೋದನ್ನ ಗಮನಕ್ಕೆ ತಗೊಂಡು ಚಾಲೆಂಜ್ ಮಾಡ್ಬೋದು. ಹಾಗೆ ಈ ಅಭಿಯಾನಕ್ಕೆ ನಿಮ್ಗೆ ಅಕಸ್ಮಾತ್ ಬರೀಲಿಕ್ಕೆ ಬರೋದಿಲ್ಲ, ನಾವು ಹೆಂಗೆ ಅವ್ರಿಗೆ ರಿಪೋರ್ಟ್ ಮಾಡೋದು, ವೋಟ್ ಚೋರಿಗೆ ನಾವು ನಿಮಗೆ ಸಪೋರ್ಟ್ ಮಾಡ್ತಾ ಇದೀವಿ ಅಂತ ನಿಮ್ಗೆ ಏನಾದ್ರು ಮಾಹಿತಿ ಬೇಕು ಅಂದ್ರೆ ಫೋನ್ ನಂಬರ್ಸ್ ಇಲ್ಲಿ ಇರುತ್ತೆ. 9650003420ಗೆ ಈ ನಂಬರ್ಗೆ ನಿಮ್ಮ ಮೊಬೈಲಿಂದ ಮಿಸ್ ಕಾಲ್ ಮಾಡಿದ್ರು ಕೂಡ ವೋಟ್ ಚೋರಿ ಅಭಿಯಾನಕ್ಕೆ ಸಪೋರ್ಟ್ ಇದೆ ನಿಮ್ದು ಅಂತ ಬೆಂಬಲ ಸೂಚಿಸ್ಬೋದು.
ಚಿಕ್ಕೋಡಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ನಿರ್ಮಲಾ ಪಾಟೀಲ್, ಅರ್ಜುನ್ ನಾಯಿಕವಾಡಿ, ಪ್ರಭಾಕರ್ ಕೋರೆ, ಸುಧಾಕರ್ ಬಡಿಗೇರ್, ದಿಲೀಪ್ ಜಮಾದಾರ್, ಮಲ್ಲಿಕಾರ್ಜುನ್ ರಾಸಿಂಗೆ, ಎಚ್ಎಸ್ ನಸಲಾಪುರೆ, ರಾಜು ಕೋಟ್ಗಿ, ನಾಮದೇವ ಕಾಂಬ್ಳೆ, ಪ್ರತಿಭಾ ಕಾಂಬ್ಳೆ ಮುಂತಾದವರು ಉಪಸ್ಥಿತರಿದ್ದರು. ಅಥಣಿ ಕಾಂಗ್ರೆಸ್ ಬ್ಲಾಕ್ ಘಟಕದ ಅಧ್ಯಕ್ಷ ಸಿದ್ಧಾರ್ಥ್ ಸಿಂಗೆ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಬೀದಿ ವ್ಯಾಪಾರಿಗಳಿಗೆ ಸತೀಶ್ ಫೌಂಡೇಶನ್ ವತಿಯಿಂದ ಜಿಲ್ಲೆಯಲ್ಲಿ ಒಟ್ಟು 10,000 ಛತ್ರಿಗಳನ್ನು ವಿತರಿಸಲಾಯಿತು. ಮಹಾದೇವ್ ಕೊಲ್ಲಾಪುರ್ ವಂದಿಸಿದರು. ರಾಮಕೃಷ್ಣ ಪಾನ್ಪುಡೆ ನಿರೂಪಿಸಿದರು.